ಸಮಾಜ ಸುಧಾರಣೆಗಾಗಿ ಪ್ರಯತ್ನಿಸಿದ ದಾಸರಲ್ಲಿ ಕನಕದಾಸರು ಅಗ್ರಗಣ್ಯರು ಎಂದು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ ಅವರು ತಿಳಿಸಿದರು. ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ಕನಕದಾಸರ ಜಯಂತಿ ಆಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದಂತಹ ಅವರು, ಕನಕದಾಸರು ನಾಡು ನುಡಿಗೆ ಅನನ್ಯ ಕೊಡುಗೆ ನೀಡಿದ್ದಾರೆ. ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ಕೀರ್ತನೆಗಳನ್ನು ರಚಿಸುವ ಮೂಲಕ ಸಾಮಾಜಿಕ ಬದಲಾವಣೆಗೆ ಯತ್ನಿಸಿದ್ದಾರೆ. ಕುಲ ಕುಲವೆಂದು ಹೊಡೆದಾಡದಿರಿ ಎಂದು ತಮ್ಮ ಕೀರ್ತನೆಗಳ ಮೂಲಕ ಜನರಲ್ಲಿ ಸ್ಥಾಪಿತವಾಗಿದ್ದಂತಹ ಮೌಢ್ಯಗಳನ್ನ ಕಳೆಯಲು ಶ್ರಮಿಸಿದಂತಹ ಮಹಾನ್ ವ್ಯಕ್ತಿ. ವಿದ್ಯಾರ್ಥಿಗಳು ಅವರ ತತ್ವ ಹಾಗೂ ಆದರ್ಶಗಳನ್ನ ಅಳವಡಿಸಿಕೊಳ್ಬೇಕು ಎಂದು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ ಅವರು ತಿಳಿಸಿದರು. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಉತ್ತಮವಾದಂತಹ ಗುರಿಯನ್ನ ಇಟ್ಕೊಂಡು ಅದನ್ನ ಸಾಧಿಸುವ ಛಲದಲ್ಲಿ ನಿರಂತರವಾಗಿ ಪ್ರಯತ್ನಿಸಬೇಕು ಎಂದು ಹೆನ್ನಾಗರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಹಿನ್ನಕ್ಕಿ ಚಂದ್ರಕಲಾ ರವಿ ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಹಿನ್ನಕ್ಕಿ ಚಂದ್ರಕಲಾ ರವಿ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಜಿಗಣಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ಮುಖಂಡರಾದಂತಹ ಕಿರಣ್ ಕುಮಾರ್ ಎಂ ರವರು, ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀ ನಾಗೇಶ್, ಶಿವರಾಜ್, ಲೋಕನಾಥ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ಏ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಐನೂರ ಮೂವತ್ತೇಳನೇ ಕನಕ ಕನಕ ಜಯಂತಿಯ ಜಯಂತಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಕನಕ ಜಯ ಕನಕ ಜಯಂತಿಯನ್ನು ಕನಕದಾಸರು ನೀಡಿದಂಥ ಕೀರ್ತನೆಗಳ ಮೂಲಕ ಜಾತಿ, ಮತ ಭೇದ, ಸಮಾಜದ ಪಿಡುಗುಗಳ ಬಗ್ಗೆ ಅರಿವು ಮೂಡಿಸುತ್ತಾ ತಮ್ಮ ಭಾಷೆಯನ್ನೇ ತನ್ನ ಕೀರ್ತನೆಗಳ ಮೂಲಕ ಸಾಮಾಜಿಕ ಜನರಿಗೆ ಅರಿವು ಮೂಡಿಸುತ್ತಾ ಡೊಂಕುತ್ತಿದ್ದಾರೆ. ಹಾಗೂ ಇದುವರೆಗೂ ಅವರ ಕೀರ್ತನೆಗಳ ಮೂಲಕವೇ ಸ್ಫೂರ್ತಿದಾಯಕವಾಗಿದೆ. ಹಾಗೂ ಕನಕದಾಸರು ಕನಕದಾಸರು ಹೇಳಿದಂಥ ಒಂದು ಮಾತು ಏನಂದರೆ, ಜೀವ ಯಾವ ಜಾತಿ, ನೆಲ ಯಾವ ಜಾತಿ, ನೀರು ಯಾವ ಜಾತಿ ಮತ್ತು ಇದು ಗಾಳಿ, ಅನ್ನ ಯಾವ ಜಾತಿ ಅಂತ ಪ್ರತಿಯೊಬ್ಬರು ಜನಸಾಮಾನ್ಯರಿಗೆ ತಿಳಿಸಿದಂಥ ಸ್ಫೂರ್ತಿದಾಯಕವೇ ಕನಕದಾಸರ ಒಂದು ಆಶಾದಾಯಕವಾಗಿರುತ್ತದೆ ಇದುವರೆಗೂ.
ಸಮಸ್ತ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಮಸ್ವಾಮಿ ಅಣ್ಣವರು ಹಾಗೂ ಕನ್ನಡ ನಾಡಿನ ಜನತೆ ಎಲ್ಲರಿಗೂ ಸಹ ಐವತ್ಮೂರು ಐ ಐನೂರ ಮೂವತ್ತೇಳನೇ ಕನಕದಾಸರ ಜಯಂತಿಯ ಶುಭಾಶಯಗಳು. ಜಾತಿ, ಕುಲ, ಭೇದ ಇಲ್ಲದೆ ಎಲ್ಲರೂ ಒಂದೇ ಎನ್ನುತ್ತಾ ತಮ್ಮ ಕೀರ್ತನೆಯ ಮುಖಾಂತರ ಕೀರ್ತನೆ ಮುಖಾಂತರ ಕನಕದಾಸರು ತಿಳಿಸಿಕೊಟ್ಟಿರುವಂಥದ್ದು. ಸೊ ಅವರನ್ನು ನೆನೆಸುತ್ತಾ ಅವರಿಗೆ ಪೂರ್ವಕ ವಂದನೆಗಳನ್ನು ಹೇಳುತ್ತಾ ಕನಕದಾಸ ಜಯಂತಿಯ ಶುಭಾಶಯಗಳನ್ನು.